ಧ್ವನಿ ಇಲ್ಲದವರ ಬಗ್ಗೆ ಧ್ವನಿ ಎತ್ತಿ ತಮ್ಮ ನಲವತ್ತು ವರ್ಷಗಳ ಹೋರಾಟ ಮಾಡಿರ್ತಕ್ಕಂತಹ ಸಿ ಎಂ ಮುನಿಯಪ್ಪನವರಿಗೆ ಟಿಕೆಟ್ ನೀಡಬೇಕು ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಮುಸ್ಲಿಂ ಸಮುದಾಯದ ಪರವಾಗಿ ಹಾಗೂ ಬಡಜನರ ಪರವಾಗಿ, ಶೋಷಿತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದನ್ನು ನಾನು ಆಗ್ರಹ ಅಂತ ನೀವು ಪರಿಗಣಿಸನೆ ಮಾಡಿ ಪರಿಗಣನೆ ಮಾಡಬೇಡ್ರಿ, ನಮ್ಮನ್ನು ಮನವಿ ಅಂತ ಮಾಡ್ರಿ. ನಾವು ಐದು ವರ್ಷ ಏನು ಇಲ್ಲದಿದ್ರು ಕೂಡ ಶಾಂತಿಯಾಗಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಆ ಅದಕ್ಕೆ ಅದಕ್ಕೆ ಪೂರ್ವ ಪೂರಕವಾದಂಥ ಒಬ್ಬ ಸಂಸದ ಈ ಜಿಲ್ಲೆಯಲ್ಲಿ ಆಯ್ಕೆ ಆಗಬೇಕು ಅಂತ ನಮ್ಮೆಲ್ಲ ಹಂಬಲ ಇದೆ. ನಮ್ಮ ಮನೆಯನ್ನು ಮನವಿಯನ್ನ ದಯವಿಟ್ಟು ನೀವು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ಕಾಂಗ್ರೆಸ್ನ high command A I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸುರ್ಜೇವಾಲಾರವರಿಗೆ, ವರಿಷ್ಠರಾಗಿರ್ತಕ್ಕಂತಹ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಈ ರಾಜ್ಯ ಮಟ್ಟದ ಚುಕ್ಕಾಣಿ ಹಿಡಿದಿರ್ತಕ್ಕಂತಹ ಸಿದ್ದರಾಮಯ್ಯನವರಿಗೆ, ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರಿಗೆ, ನಮ್ಮ ರಾಜ್ಯ ಮಟ್ಟದ ಪ್ರಭಾವಿ ಮುಖಂಡರಾಗಿರ್ತಕ್ಕಂತಹ ರಮೇಶ್ ಕುಮಾರ್ ಅವರಿಗೆ ನೀವು ಒಂಥರ ವಂಚನೆ ಮಾಡ್ದಂಗೆ ಆಗ್ತದೆ. ನಮ್ಮ ಆಗ್ರಹ ಒಂದೇ, ಈ ಕೋಲಾರ ಜಿಲ್ಲೆಯ ಬಗ್ಗೆ ಯಾರು ಅಭ್ಯರ್ಥಿ ಆಗ್ತಾರೆ ಆ ಅಭ್ಯರ್ಥಿಗೆ ಎಲ್ಲ ಪರಿಚಯ ಇರಬೇಕು. ಅವರು ಮೂವತ್ತು ನಲವತ್ತು ವರ್ಷಗಳಿಂದ ಈ ಜಿಲ್ಲೆಯ ಹೋರಾಟಗಳೆಲ್ಲ ಭಾಗಿಯಾಗಿರಬೇಕು. ನಮ್ಮ ಕಷ್ಟ ಸುಖಗಳನ್ನ ಅವರ ಹಂಚ್ಕೊಳ್ತಕ್ಕಂತ ಇರಬೇಕು. ಯಾಕಂದ್ರೆ ಯಾರೋ ಈ ಪೇಪರ್ಗಳಲ್ಲಿ ರಾಜಕೀಯ ವ್ಯಕ್ತಿಗಳು ಸುಮಾರು ವರ್ಷಗಳಿಂದ ಈ ದಲಿತರನ್ನ ಒಳಪಂಗಡಗಳನ್ನ ಹುಟ್ಟಿಸಿ ಅವ್ರನ್ನ ನಾಶ ಮಾಡತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಒಂದು ಕೆಲಸ ನಮ್ಮ ಮುಸ್ಲಿಂ ಸಮುದಾಯ ಮೊದಲು ಮಾಡಿಲ್ಲ, ಮುಂದೆನೂ ಮಾಡಿಲ್ಲ. ನಮಗೆ ಎಡಗೈ ಬಲಗೈ ಅವೆಲ್ಲ ಗೊತ್ತಿಲ್ಲ, ರೈಟ್ ಟು ಲೆಫ್ಟ್ ಅದು ಗೊತ್ತಿಲ್ಲ, ಸ್ಟ್ರೇಟ್ ಗೊತ್ತು ನಮ್ಗೆ. ಸ್ಟ್ರೇಟ್ ಒಂದೇ ಮಾನದಂಡ. ಗೆಲ್ತಕ್ಕಂಥ ಅಭ್ಯರ್ಥಿ ಈಗ ಸಮಾಜದಲ್ಲಿ ಕಾಣಿಸ್ತಾ ಇರೋದು ಸಿ ಎಂ ಮುನಿಯಪ್ಪನವರೊಬ್ಬರೇ. ಎಷ್ಟು ಜನ ಈ ಚರ್ಚೆ ನಡೀತಾ ಇದೆ, ಈ ಎಲ್ಲಾ ಚರ್ಚೆಗಳಲ್ಲಿ ಈ ಎರಡೂ ಜಿಲ್ಲೆಯ ಪರಿಚಯ ಇರ್ತಕ್ಕಂಥವ್ರು, ಈ ಈ ಸಮಾಜದ ಬಗ್ಗೆ ಯಾರು ಅರಿವಿದೆ, ಕೋಲಾರ ಜಿಲ್ಲೆಯ ಏರಿಳಿತಗಳು ಯಾರಿಗೆ ಗೊತ್ತಿದೆ, ಯಾರು ಏನೇನು ಮಾಡಿದ್ರೆ ಏನು ಗೊತ್ತಾಗ್ತದೆ, ಯಾರ್ಯಾರು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನು ಹೆಂಗೆ ನಿಯಂತ್ರಣ ಮಾಡಬೇಕು ಅಂತ ಎಲ್ಲ ಗೊತ್ತಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಸಮಾಜದಲ್ಲಿ ಇದ್ರೂ ಕೂಡ ಕಾಂಗ್ರೆಸ್ನವರು ನೇರವಾಗಿ ಅವರು ಆರೋಪ ಮಾಡ್ತಾ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ ಅವ್ರ ಆರೋಪ ಮಾಡ್ತಕ್ಕಂಥ ಶಕ್ತಿ ನನಗಿಲ್ಲ. ಆದರೆ ನಾನು ಅವ್ರಿಗೊಂದು ಮಾತು ಹೇಳ್ತೀನಿ,
ಆಗ್ರಹ ಪಡಿಸಿದರು.
ಆಗ್ರಹಕ್ಕಿಂತ ಮನವಿ ಮಾಡ್ತೀನಿ. ನಾನು ಬಹಳ ಚಿಕ್ಕವನು, ಯಾಕಂದ್ರೆ ನೀವು ಮೂರು ಲಕ್ಷ ಚಿಲ್ಲರೆ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಮತಗಳನ್ನ, ಆರೂವರೆ ಲಕ್ಷ ಇರ್ತಕ್ಕಂಥ ಪರಿಶಿಷ್ಟ ಜಾತಿಗಳ ಮತಗಳನ್ನ, ಸುಮಾರು ಒಂದು ಐದಾರು ಲಕ್ಷ ಇರ್ತಕ್ಕಂತಹ ಇತರೆ ಹಿಂದುಳಿದ ವರ್ಗಗಳ ಮತಗಳನ್ನ ನೀವು ಇವರ ಅಭಿಪ್ರಾಯಗಳನ್ನು ಪರಿಗಣಿಸದೆ ಕೋಲಾರ ಜಿಲ್ಲೆಯ